ಇನ್ನು ಮುಂದಿನ ಗುಣ ಒಂದು, ಮುಂದಿನ ಗುಣ ಬಹಳ ಮುಖ್ಯ, ಏಕ ಪ್ರಿಯದರ್ಶನ ಅಂತ. ಏಕ ಪ್ರಿಯದರ್ಶನ, ಅವನು ತನ್ನ ರೂಪದಿಂದಾನೇ ಎಳ್ಕೊಂಡ್ಬಿಡ್ತಿದ್ದ ಅಂತ. ವಾಲ್ಮೀಕಿಗಳ ಪ್ರಶ್ನೆಯಲ್ಲಿದ್ದಂಥ ಹನ್ನೊಂದನೇ ಗುಣ ಅಂದ್ರೆ ಏಕ ಪ್ರಿಯದರ್ಶನ ಅಂತ. ಪ್ರಿಯದರ್ಶನ ಅಂದ್ರೆ ಚಂದ ಕಾಣೋನು, ಸುಂದರವಾಗಿ ಕಾಣೋನು ಅಂತ. ಏಕ ಪ್ರಿಯದರ್ಶನ ಅಂದ್ರೆ ಏನು? ಸರ್ವಕಾಲದಲ್ಲೂ ಸರ್ವ ಜನರಿಗೂ ಏಕಪ್ರಕಾರವಾಗಿ ತುಂಬಾ ಸುಂದರವಾಗಿ ನೋಡಿದ್ರೆ ಸಂತೋಷ ಮಾಡುವಂಥ ವ್ಯಕ್ತಿತ್ವ ಇದೆಯಲ್ಲ, ಅದನ್ನು ಏಕಪ್ರಿಯ ದರ್ಶನ ಅಂತ. ಈ ಮಾತನ್ನು ಸ್ವಲ್ಪ ಹೇಳಬೇಕು. ಪ್ರಿಯದರ್ಶನ ಅಂದ್ರೆ ಯಾರು? ನೋಡೋಕೆ ಚಂದವಾಗಿರೋರು ಅಂತ, ಸಂತೋಷ ಕೊಡುವಂಥವ್ರು, ಒಳ್ಳೆ ವ್ಯಕ್ತಿತ್ವ ಇದ್ದಂಥವ್ರು, ಆಕಾರ ಇದ್ದಂಥವ್ರು ಅಂತ. ಆದ್ರೆ ಜಗತ್ತಲ್ಲಿ ಹೇಗಿದೆ ಅಂದ್ರೆ, ಯಾರಿಗೆ ಚಂದ ಕಂಡದ್ದು ಇನ್ನೊಬ್ಬರು ಚಂದ ಕಾಣಿಸ್ಬೇಕು ಅಂತೇನಿಲ್ಲ ಅಲ್ವಾ? ನಾನು ಮದುವೆಗೆ ಹೋದಾಗ ಯಾರೋ ಮಾತಾಡ್ಕೋತಾ ಇದ್ದೆ, ಅಯ್ಯೋ ಇದೇನು ಹುಡುಗಿನ ಮದುವೆ ಆಗಿದ್ದಾನ್ರಿ ಇವನು, ಹುಡುಗ ಎಷ್ಟು ಚೆನ್ನಾಗಿದ್ದಾನೆ, ಹುಡುಗಿ ಏನ್ ಪೀಚು, ಅಯ್ಯೋ ಕೊಳಕು ಅಂದ್ರು. ಇನ್ನೊಬ್ರು ಹೇಳಿದ್ರು, ನೀವ್ಯಾಕೆ ತಲೆ ಕೆಡಿಸ್ಕೋತೀರಿ, ಅವನಿಗೆ ಚಂದ ಕಾಣಿಸಿದಾಳಲ್ಲ ಸಾಕು ಅಲ್ವಾ? ಅಂದ್ರೆ ಅವನಿಗೆ ತುಂಬಾ ಚಂದ ಕಾಣಿಸಿದಾಳಾಕೆ, ಇವರು ಚಂದ ಕಾಣಿಸಿಲ್ಲ. ಇದೆಲ್ಲರೂ ಹಾಗೆ ಅಲ್ವಾ? ಅದಕ್ಕೊಂದು ಮಾತಿದೆ ನಮ್ಮಲ್ಲಿ, ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತ. ಅದು ಹೆಗ್ಗಣನೇ ಇರಬಹುದು, ಹೆತ್ತವ್ರು ತುಂಬಾ ಪ್ರೀತಿ ಅಲ್ವಾ ಅದು. ಅಂದ್ರೆ ಯಾರಿಗೆ ಒಬ್ಬರಿಗೆ ತುಂಬಾ ಚಂದ ಅಂತ ಕಾಣಿಸಿದ್ ಎಲ್ರಿಗೂ ಚಂದ ಕಾಣಿಸ್ತದೆ ಅಂತಲ್ಲ, ಎಲ್ಲ ಕಾಲದಲ್ಲೂ ಚಂದ ಕಾಣಿಸುತ್ತೆ ಅಂತಲ್ಲ. ಹದಿನಾರು ವಯಸ್ಸು ಹುಡುಗಿ ತುಂಬಾ ಚೆನ್ನಾಗಿ ಕಾಣಿಸ್ಬೋದು, ಎಂಬತ್ತಾರಾದಾಗ ಅದೇ ತರ ಕಾಣಿಸ್ಬೇಕು ಅಂತಿಲ್ಲ. ಆದ್ರೆ ಎಲ್ಲ ಕಾಲದಲ್ಲೂ ಎಲ್ಲರಿಗೂ ಒಂದೇ ರೀತಿ ಸಂತೋಷ ಕೊಡುವಂತಹ ವ್ಯಕ್ತಿತ್ವ ಇರುವಂಥವ್ರು ಯಾರಾದ್ರೂ ಇದ್ರೆ ಏಕಪ್ರಿಯ ದರ್ಶನ. ಎಲ್ಲರಿಗೂ ಎಲ್ಲ ಕಾಲಕ್ಕೂ ಚಂದವಾಗಿ ಕಾಣಿಸುವಂಥದ್ದು, ಆಕರ್ಷಕವಾಗಿರುವಂಥದ್ದು, ಮನಸ್ಸಿಗೆ ಸಂತೋಷ ಕೊಡುವಂಥ ವ್ಯಕ್ತಿತ್ವಕ್ಕೆ ಏಕಪ್ರಿಯ ದರ್ಶನ ಅಂತ ಹೆಸರು. ಈ ಮಾತಲ್ಲಿ ಒಂದು ಮಾತಿದೆ. ರಾಮಾವತಾರ ಶುರು ಆದಾಗ ರಾಮ ಹುಟ್ಟಬೇಕಲ್ಲ, ಏನ್ ಹೆಸರಿಡ್ಬೇಕು ಅವನಿಗೆ? ವಶಿಷ್ಠರು ವಿಚಾರ ಮಾಡಿ ಹೆಸರಿಟ್ರು, ಚಂದ ಹೆಸರು, ಜ್ಯೇಷ್ಠಂ ರಾಮಂ ಮಹಾತ್ಮಾನಂ ಅಂತ ಹೇಳಿದ್ರು. ಹಿರಿಯ ಮಗ ಇವನು, ಇವನ ಹೆಸರು ರಾಮ ಅಂತ ಇಡೋಣ ಅಂತ. ರಾಮ ಅಂದ್ರೆ ಏನು? ಲೋಕಾನ್ ರಮಯತಿ ಇತಿಹಿ, ಅಂದ್ರೆ ಇಡೀ ಪ್ರಪಂಚವನ್ನ ತನ್ನ ರೂಪದಿಂದ ರಂಜಿಸುವವನು, ತನ್ನ ರೂಪದಿಂದ ಚೆಲುವಿನೆಂದೇ ರಂಜನೆ ಕೊಡುವಂಥವನು ರಾಮ. ಇದು ಬಹಳ ಚಂದ ಮಾತು. ಅವನು ಹೇಗಿದ್ದ ಅಂದ್ರೆ ಹುಟ್ಟಿದಾಗ ಹೇಳ್ತಾರೆ, ಅಪ್ರಾಕೃತ ದಿವ್ಯಮಂಗಳ ವಿಗ್ರಹವಾನ್ ಅಂತ. ಅಪ್ರಾಕೃತ ದಿವ್ಯಮಂಗಳ ವಿಗ್ರಹವಾನ್ ಅಂದ್ರೆ ಪ್ರಕೃತಿಗೆ ಮೀರಿದಂಥ ದಿವ್ಯಮಂಗಳ ರೂಪ ಇದು. ಪ್ರಕೃತಿ ಅಂತ ಒಂದಿದೆ ನಮ್ಮ ಸೃಷ್ಟಿ ಮಾಡಿದಂಥದ್ದು, ಪಂಚಭೂತಗಳಿಂದ ಆದಂಥ ದೇಹ.
ಒಂದೇನೋ ಆಕಾರ ಇದೆ, ಚಂದ ಕಾಣ್, ಎಷ್ಟು ಮಗು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಮುದ್ದಾಗಿದೆ ಅಂತೀವಿ ನಾವು. ಇದು ಪ್ರಕೃತಿ. ಈ ಪ್ರಕೃತಿಯನ್ನ ಮೀರಿದಂತಹದ್ದು ಸುಂದರತೆ ಒಂದಿದೆ, ಅದು ವರ್ಣನೆ ಮಾಡೋಕೆ ಬರಲ್ಲ. ಕಲ್ಪನೆ ಮಾಡ್ಕೊಳ್ಳಿ, ನೀವು ಕನ್ಯಾಕುಮಾರಿಯಲ್ಲಿ ಇದ್ದೀರಿ, ಸಮುದ್ರ ದಂಡೆ ಮೇಲೆ ನಿಂತಿದ್ದೀರಿ, ಚಕ್ಕಂತ ಸೂರ್ಯೋದಯ ಆಯ್ತು, ಆಹ್ ಬ್ಯೂಟಿಫುಲ್ ಅಂತೀವಿ, ಅದ್ಭುತ, ಆಹ್ ಚೆನ್ನಾಗಿದೆ ಅಂತೀವಿ. ವರ್ಣನೆ ಮಾಡಿ ನೋಡೋಣ, ಹೆಂಗ್ ವರ್ಣನೆ ಮಾಡ್ತೀರಿ? ವರ್ಣನೆ ನೆಲ್ಕೊಲ್ಲ, ಏನ್ ಚಂದ ಕೆಂಪು ಬಣ್ಣ ಅನ್ನೋದ್ರ ಕರಿಯಾಗಿರುತ್ತೆ, ನೀಲಿಯಾಗಿರುತ್ತೆ, ಹಸರಾಗಿರುತ್ತೆ, ಬೇರೆ ಬೇರೆ ಬಣ್ಣ ಬಂದ್ಬಿಡುತ್ತದೆ. ನೀವು ಆಹಾ ಓ ಅನ್ನೋದ್ರಲ್ಲಿ ಬಣ್ಣ ಬದಲಾಗಿರುತ್ತೆ ಅಲ್ವಾ? ಕ್ಷಣ ಕ್ಷಣಕ್ಕೆ ಬದಲಾಗುತ್ತೆ. ಏನ್ ವರ್ಣನೆ ಮಾಡಬೇಕು ಅಂತ ತೋಚೋದೇ ಇಲ್ಲ. ಕೊನೆಗೆ ಹೇಳ್ತೀವಿ ಅದ್ಭುತಪ್ಪ, ಬಿಯಾಂಡ್ ಎಕ್ಸ್ಪ್ಲನೇಷನ್, ಮಾತನ್ನು ಮೀರಿದ್ದು. ಇದು ಪ್ರಕೃತಿಯನ್ನ ಮೀರಿದಂಥ ಮಾತು. ಎಲ್ಲೋ ಬೆಟ್ಟ ತುದಿಗೆ ನಿಂತ್ಕೊಂಡಿದ್ದೀರಿ, ಕೊಡೈಕೆನಾಲಲ್ಲೋ ಊಟಿಯಲ್ಲೆಲ್ಲ, ಕೆಳಗಡೆ ಹಸಿರು ತುಂಬಾ ತುಂಬ್ಕೊಂಡ್ಬಿಟ್ಟಿದೆ, ಅಲ್ಲೆಲ್ಲೋ ಒಂದು ಹೂವಿನ ಗಿಡ ಚಂದ ಕಾಣ್, ಏ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ರಿ ಅದು ಅಲ್ವಾ? ಅದು ಪ್ರಕೃತಿ. ಅದನ್ನು ಮೀರಿದಂಥದ್ದು ಒಂದಿದೆಯಲ್ಲ, ಏನ್ ಸೃಷ್ಟಿ ಮಾಡಿದ್ನಪ್ಪ ಭಗವಂತ ಇದನ್ನ? ಅಪ್ರಾಕೃತ, ಪ್ರಕೃತಿಯನ್ನ ದಾಟಿದಂಥ ದಿವ್ಯ ಮಂಗಳ ವಿಗ್ರಹವಾನ್ ರಾಮ ಅಂತ ವರ್ಣನೆ ಮಾಡ್ತಾರೆ. ಅಂದ್ರೆ ರಾಮ ಎಷ್ಟು ಚೆನ್ನಾಗಿದ್ದ ಅಂತ ಹೇಳೋದಕ್ಕೆ ಹತ್ತಾರು ಮಾತುಗಳು. ವಿಶ್ವಾಮಿತ್ರ ಕರ್ಕೊಂಡು ಹೋಗ್ತಾರಲ್ಲ ಇವನ್ನ. ವಿಶ್ವಾಮಿತ್ರರು ದೊಡ್ಡ ಋಷಿ, ಮಹರ್ಷಿ, ನಮ್ಮ ಸಪ್ತರ್ಷಿಗಳಲ್ಲಿ ಒಬ್ಬರಾಗುವಂಥವ್ರು, ರಾಮನ ಗುರು ಆದಂಥವ್ರು. ಅವರು ಕೂಡ ಬಿಡ್ಲಿಲ್ಲಲ್ಲ ಮೋಹ ಅದು. ಕರ್ಕೊಂಡು ಹೋದ್ರ ಅವನ್ನ, ರಾಮ ಲಕ್ಷ್ಮಣರನ್ನ ಮಲಗಿಸಿದ್ರು ಒಂದ್ ಕಡೆಗೆ. ರಾತ್ರಿ ಆಯ್ತು, ಹುಲ್ ಮೇಲೆ ಮಲ್ಕೊಂಡಿದ್ದಾರೆ, ಇವರು ಮಲ್ಕೊಂಡಿದ್ದಾರೆ. ವಿಶ್ವಾಮಿತ್ರ ಪಕ್ಕದಲ್ಲೇ ರಾಮ ಮಲ್ಕೊಂಡಿದ್ದಾನೆ. ಎದ್ರು ವಿಶ್ವಾಮಿತ್ರರ ಮೊದಲು ಆ ಮಲ್ಕೊಂಡಂತ ರಾಮನ್ ನೋಡ್ತಾ, ಹದಿಮೂರು ವರ್ಷ ಹುಡುಗ ಮಲ್ಕೊಂಡಿದ್ದಾನೆ. ಹೇಗೆ ಮಲ್ಕೊಂಡಿದ್ದಾನೆ? ಅದು ಬಹಳ ಪ್ರಸಿದ್ಧವಾದಂತ ಮಾತು. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ವಿಕಂ ಅಂತ ಹೇಳ್ತಾರೆ. ಹೇಳು ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಿದ್ದಾನಪ್ಪ, ಉತ್ತಿಷ್ಠ ನರಶಾರ್ದೂಲ, ನರಶಾರ್ದೂಲ, ಶಾರ್ದೂಲ ಅಂದ್ರೆ ಸಿಂಹ, ಮನುಷ್ಯರೊಳಗೆ ಸಿಂಹದ ಹಾಗಿರುವಂತವ್ ಇವನು ಅಂತ. ಪುಟ್ಟ ಹುಡುಗ ರೀ, ಹದಿಮೂರು ವರ್ಷ ಹುಡುಗ. ಅವನು ಹೇಳ್ತಾರೆ ವಿಶ್ವಾಮಿತ್ರರು, ಸಿಂಹ ಇದ್ದಂಗಿದ್ದಾನಪ್ಪ ಅಂದ, ಮನುಷ್ಯರೊಳಗೆ ಸಿಂಹ ಇದ್ದಂಗಿದ್ದಾನೆ ಇವನು ಅಂತ. ಇನ್ನೊಂದು ಮಾತು ಹೇಳ್ತಾರೆ, ಮುಂದೆ ಮುಂದೆ ಬಂದಾಗ ಹೇಳ್ತೇನೆ, ಪ್ರಸಂಗ ಬಂದಾಗ. ಮಲ್ಕೊಂಡ ನೋಡ್ತಾರೆ, ಕಣ್ ತೆಗಿಯೋಕ್ಕಾಗಲ್ಲ ಅವರಿಗೆ. ಏನ್ ಚಂದ ಅಲ್ಲ ಹುಡುಗ ಇವನು. ಕೆಲವರು ಎಚ್ಚರದಾಗ ಚೆನ್ನಾಗಿರ್ತಾರೆ, ಮಲ್ಕೊಂಡಾಗ ವಿಕಾರ ಆಗಿರ್ತಾರೆ. ಎಕಡೋ ಕಾಯಿ, ಎಕಡೋ ಕಾಲು, ಏನೋ ಬಾಯಿ, ನೋಡಕ್ಕಾಗಲ್ಲ. ಆದ್ರೆ ಮಲ್ಕೊಂಡಾಗ ಅಷ್ಟು ಸುಂದರವಾಗಿದ್ದಾನಲ್ರಿ ಇವನು. ಆ ಕೌಸಲ್ಯ ಮಗ, ಅದೇನ್ ಹಡದ್ಲ ಪುಣ್ಯಾತ್ಗಿತ್ತಿ ಅವನ, ಅವನು ಏನ್ ಪ್ರೀತಿ ಅವನು ಅಂತಕರಣ ಬೆಳೆಸಿದಾಳೋ ಗೊತ್ತಿಲ್ಲ. ಅವನ ಮುಖದಲ್ಲಿ ಇರುವಂತ ಶಾಂತಿ ನೋಡ್ರಿ, ಮಲ್ಕೊಂಡಾಗ ಕೂಡ ಹೇಗಿದ್ದಾನ ಅವನು ಅಂತ ಎಬ್ಸೋಕ್ ಮನಸ್ಸಾಗದೇನೆ ಕೊನೆಗೆ ಆನೇಕಕ್ಕೆ ಹೊತ್ತಾಯ್ತಪ್ಪ, ಪೂಜೆ ಮಾಡಿ ಹೊರಡ್ಬೇಕು ಅಂತ ಹೇಳಿ ಕೊನೆಗೆ ಹೇಳ್ತಾನೆ.
ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಈ ಶ್ಲೋಕ ಬಂದಾಗ ಹೇಳ್ತೀನಿ, ತುಂಬಾ ವಿವರಣೆ ಇದೆ ಈ ಶ್ಲೋಕಕ್ಕೆ. ಇದಕ್ಕೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದವ್ಯಮಾನ್ಮಿಕಂ. ಮಾಡಪ್ಪ ತಯಾರಾಯ್ತು ಹೋಗು ಅಂದ್ರು. ಮೊದಲು ರಾಮ ಅಂದ್ರು. ಏನ್ ದಿವ್ಯ ಅದು! ಮಲ್ಕೊಂಡಾಗ ಎಷ್ಟು ಚಂದ ಕಾಣಿಸ್ತಾನಪ್ಪ ಅವನು. ಎಚ್ಚರಿರುವಾಗ ಮಾತ್ರ ಅಲ್ಲ, ಮಲ್ಕೊಂಡಾಗ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ದಶರಥನ ಕಣ್ಣಿಗೆ ಹೇಗೆ ಕಾಣಿಸಿದ? ಈಗ ನಾನು ವಿಶ್ವಾಮಿತ್ರ ಕಣ್ಣಿಗೆ ಹೆಂಗ್ ಕಾಣಿಸಿದ ಹೇಳಿದೆ ಅಲ್ವಾ? ವಶಿಷ್ಠರ ಕಣ್ಣಿಗೆ ರಾಮ ಹೇಗಾಯ್ತು ಹೇಳಿದೆ. ಇನ್ನ ದಶರಥ ಅಪ್ಪ ಅಪ್ಪ ಮರುದಿವಸ ಅವನು ರಾಜ ಮಾಡಬೇಕು, ಪಟ್ಟಾಭಿಷೇಕ, ಯುವರಾಜ ಪಟ್ಟಾಭಿಷೇಕ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸುಮಂತ್ರನ ಹೇಳ್ತಾನೆ, ರಾಮನ್ ಕರ್ಕೊಂಬಾರೋ, ಅವ್ನು ಹೇಳ್ಬೇಕು, ನಾನು ರಾಜ್ಯಾಭಿಷೇಕದ ಬಗ್ಗೆ ಹೇಳ್ಬೇಕು, ಕರ್ಕೊಂಬಾ ಅಂತಾನೆ. ಅಂದು ತಡ್ಕೊಳಕ್ಕಾಗಲ್ಲ ಅವನಿಗೆ ಉತ್ಸಾಹ. ದಶರಥ ಮೇಲ್ ಮಹಡಿ ಮೇಲೆ ನಿಂತ್ಕೋತಾನೆ, ತನ್ನ ಮನೆ ಮಹಡಿ ಮೇಲೆ ನಿಂತ್ಕೋತಾನೆ. ರಾಮ ಬರೋದು ನೋಡ್ಬೇಕು, ಖುಷಿ ಅವನಿಗೆ, ರಾಮ ಬರೋದು ನೋಡ್ಬೇಕು ಅಂತ. ರಾಮ ಬರ್ಬೇಕಾದ್ರೆ ಹ್ಯಾಗ್ ಬಂದ ಅಂತ, ಅಯ್ಯೋ ಬಹಳ ಚಂದಪ್ಪ ಅವನು ಹ್ಯಾಗ್ ಬಂದ ಅಂದ್ರೆ, ಗಂಧರ್ವರಾಜ ಪ್ರತಿಮಂ ಲೋಕೆ ವಿಖ್ಯಾತ ಪೌರುಷಂ ದೀರ್ಘಬಾಹುಂ ಮಹಾಸತ್ವಂ ಮತ್ತ ಮಾತಂಗ ಗಾಮಿನಂ ಚಂದ್ರಕಾಂತಾನನಂ ರಾಮಂ ಅತೀವ ಪ್ರಿಯದರ್ಶನಂ ರೂಪೌದಾರ್ಯ ಗುಣೈ ಪುಂಸ ದೃಷ್ಟಿ ಚಿತ್ತಾಪಹಾರಿಣಿಂ ಅಂತ. ಎಷ್ಟು ಸಂತೋಷ ಆಗಿರ್ಬೇಕು ಅಪ್ಪನಿಗೆ. ವರ್ಣನೆ ಹೇಗಿದೆ ಗೊತ್ತಾ? ಗಂಧರ್ವರಿಗೆ ಸಮರೂಪನಾಗಿದ್ದಾನೆ ಮಗ, ಲೋಕದಲ್ಲಿ ಪೌರುಷದಲ್ಲಿ ಖ್ಯಾತಿ ಪಡೆದವನಾಗಿದ್ದಾನೆ, ನೀಳವಾದ ತೋಳಗಳನ್ನು ಹೊಂದಿದ್ದಾನೆ, ಮಹಾಬಾಹು ಮಹಾಪರಾಕ್ರಮಿಯಾಗಿದ್ದಾನೆ, ಮಹಾಸತ್ವಂ ಮದ್ದಾನೆಯಂತೆ ಗಂಭೀರ ಗತಿಯಲ್ಲಿದ್ದಾನೆ. ಎತ್ತರದ ಆನೆ ಬರ್ಬೇಕಾದ್ರೆ ಓಡ್ಕೊಂಡ್ ಬರಲ್ಲ, ಅದು ಚಂದ ಓಡುದು, ನಡ್ಕೊಂಡ್ ಬರ್ತಿರ್ತದೆ. ಏನ್ ಗಂಭೀರ ಅದು, ಸೊಂಡ್ಲ ಆಡ್ಸ್ಕೊಂಡು ನಿಧಾನಕ್ಕೆ ಬರ್ತಿರ್ತದೆ. ಮದ್ದಾನೆಯಂತ ಗಂಭೀರ ಗತಿ ಉಳ್ಳವನು. ಮುಂದೆ ಹೇಗಿದೆ, ಚಂದ್ರಕಾಂತಾನನಂ, ಚಂದ್ರನಂತೆ ಆಕರ್ಷಕ ಮುಖಮಂಡಲ ಉಳ್ಳವನು, ನೋಡಿದಷ್ಟು ಮತ್ತಷ್ಟು ನೋಡಬೇಕೆನ್ನುವಂತಹ ಪ್ರಿಯರೂಪ ಉಳ್ಳವನು, ರೂಪ ಔದಾರ್ಯ ಮೊದಲಾದ ಗುಣಗಳಿಂದ ಗಂಡಸರಿಗೂ ಸಹ ದೃಷ್ಟಿಯನ್ನು ಅಪಸರಿಸ್ತಾನೆ ಅಂತ. ಈಗ ಒಬ್ಬ ಚಂದದ ಹುಡುಗಿ ಬಂದ್ರೆ ಹುಡುಗರ ಮನಸ್ಸು ಆ ಕಡೆ ತಿರುಗಬಹುದು. ಅದೇ ರೀತಿ ಚಂದದ ಹುಡುಗ ಬಂದ್ರೆ ಹುಡುಗಿಯರು ತಿರುಗಿ ನೋಡ್ಬೋದು. ಇವನು ಹೇಗಿದ್ದಾನೆ ಅಂದ್ರೆ ಗಂಡಸರು ಕೂಡ ಅವನ ಕಡೆ ತಿರುಗಿ ನೋಡೋ ಹಂಗಿದ್ದಾನೆ ಅಂತ ವರ್ಣನೆ ಮಾಡೋದು ಕವಿಗಳ ಮಾತು ಹೇಗಿದೆ ನೋಡಿ, ಅದೆಷ್ಟು ಚೆನ್ನಾಗಿದೆ. ಪುಂಸಾಂ ದೃಷ್ಟಿ ಚಿತ್ತಾಪಹಾರಿಣಿ, ಪುರುಷರ ಮನಸ್ಸು ಕೂಡ ಅಪಹರಣ ಮಾಡಿಬಿಡ್ತದೆ ಅದು ಅಂತ. ನ ತತರ್ಪ ಸಮಯಾಂತಂ ಪಶ್ಯಮಾನೋ ನರಾಧಿಪ. ಇವನು ಹೇಗಿದ್ದಾನೆ ಅಂದ್ರೆ ತನ್ನ ಪುತ್ರನ ಆಗಮನ ನೋಡ್ಕೊಂಡು ದಶರಥ ಹೆಮ್ಮೆ ಪಡ್ತಾನೆ, ನನ್ನ ಮಗ ಹೆಂಗ್ ಬರ್ತಾನೆ ನೋಡ್ರಿ ಅಂತ. ಅಂದ್ರೆ ಮಗನ ಬಗ್ಗೆ ದಶರಥನ ದೃಷ್ಟಿ ಹೇಗಿತ್ತು ಅಂತ ಒಂದೊಂದೇ ದೃಷ್ಟಿ ನೋಡ್ತಾ ಇದ್ದೀನಿ ನಾನು, ಯಾರ್ಯಾರು ಏನೇನ್ ಅನ್ಕೊಂಡ್ರು ಅವನ ಬಗ್ಗೆ ಅಂತ. ಇನ್ನು ಅಯೋಧ್ಯ ಪ್ರಜೆಗಳು ಹೇಗೆ ನೋಡಿದ್ರು ರಾಮನ್ನ, ಅವನ ರೂಪವನ್ನು ನೋಡಿದ್ರು, ಬಹಳ ಚೆನ್ನಾಗಿದೆ. ಸಭೆ ಕರೀತಾನೆ ದಶರಥ ಎಲ್ಲಾರ್ದು, ಊರಲ್ಲಿರೋ ದೊಡ್ಡವ್ರನ್ನ ಎಲ್ಲರನ್ನೂ ಕರೀತಾನೆ. ಕರೆದು ಮಾತು ಕೇಳ್ತಾನೆ, ನನಗೆ ವಯಸ್ಸಾಯ್ತಪ್ಪ, ಬಹಳ ವರ್ಷ ಆಯ್ತು ರಾಜ ಆಗಿ ನಾನು, ಇನ್ನ ನನ್ನ ಪಟ್ಟವನ್ನು ಬೇರೆದವ್ರಿಗೆ ಕೊಡಬೇಕು, ಯುವರಾಜ್ಯ ಪಟ್ಟಾಭಿಷೇಕ ಮಾಡಬೇಕು ಅನ್ಕೊಂಡಿದ್ದೀನಿ, ರಾಮನಿಗೆ ಮಾಡ್ಲೆ ಅಂತ ಕೇಳ್ತಾನೆ. ಒಂದೇ ಮಾತು, ರಾಮನಿಗೆ ಪಟ್ಟಾಭಿಷೇಕ ಮಾಡ್ಲೆ ಅಂತ ಕೇಳಿದಾಗ ಅವ್ರು ಹೋ ಅಂತ ಹಾಯ್ಸ್ ಮಾಡಿ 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 ಅಂದ್ಬಿಟ್ಟು ಎಲ್ಲರೂ ಒಂದೇ ಸಲ. ದಶರಥನ ಅಸಹ್ಯ ಆಗಲ್ವಾ ಅದು?
ಅವ್ರು ಒಂದ್ ಮಾತು ದಾಕ್ಷಿಣ್ಯಕ್ಕಾದ್ರು, ಸ್ವಾಮಿ ಇಷ್ಟು ವರ್ಷ ಇನ್ನೊಂದು ವರ್ಷ ಇದ್ಬಿಡಿ ಆಮೇಲೆ ಮಾಡಿ ಅವನಂತ ಅನ್ಬೇಕಲ್ಲ ಒಬ್ಬರಾದ್ರು. ನೀವು ಹೋದ್ರೆ ಸಾಕು ಅನ್ನಂಗಿದ್ರು ಅವ್ರು. ಅಯ್ಯೋ ಮಾಡಿ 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 ಅಂದ್ರಂತೆ. ಅವ್ರು ಹೇಗಿದ್ದು, ಇಚ್ಛಾಮೋಹಿ ಮಹಾಬಾಹುಂ ರಘುವೀರಂ ಮಹಾಬಲಂ ಗಜೇನ ಮಹತಾಯಾಂತಂ ರಾಮಂ ಛತ್ರಾವೃತಾನನಂ. ಎಷ್ಟು ಚೆನ್ನಾಗಿದೆ ಮಾತದು. ದೊರೆಯೇ, ಬಲಿಷ್ಠನು ದೀರ್ಘ ಬಾಹುವುಳ್ಳವನು ರಘುವೀರನು ಆದ ರಾಮಚಂದ್ರನು ಮದ್ದಾನೆ ಮೇಲೆ ಕುಳಿತು ತಲೆ ಮೇಲೆ ಶ್ವೇತ ಛತ್ರ ಹಿಡ್ಕೊಂಡು ಬರೋದನ್ನ ನೋಡಲು ಬಯಸುತ್ತೇವೆ. ರಾಜರು ಬರ್ಬೇಕಾದದ್ದು ಅದು. ಆನೆ ಮೇಲೆ ಕೂತು ಅವ್ರ ತಲೆ ಮೇಲೆ ಬಿಳಿ ಛತ್ರ ಇರಬೇಕು, ಅದು ಬರ್ಬೇಕು ರಾಜ ಬರೋ ಲಕ್ಷಣ. ಹಂಗಾಗೋದನ್ನ ನೋಡ್ಬೇಕಂತಿದೀವಿ ಅಂತಾರೆ ಅವ್ರು. ಈಗಾಗಲೇ ತುಂಬಾ ಚೆನ್ನಾಗಿದ್ದಾನೆ ಅವನು, ಮಹಾಬಲಿಷ್ಠ ಇದ್ದಾನೆ, ದೀರ್ಘ ಬಾಹು ಇದ್ದಾನೆ ಅಂತ ರಾಮಚಂದ್ರ ಮದ್ದಾನೆ ಮೇಲೆ ಕುಳಿತು ಶ್ವೇತಛತ್ರದಲ್ಲಿ ಬರಬೇಕು ಅಂತ. ಒಂದು ಕ್ಷಣ ದಶರಥನ ಪೆಚ್ಚಾಗ್ತದೆ ಪೆಚ್ಚಾಗ್ತದೆ ಅಂದ್ರೆ, ಅಲ್ಲಪ್ಪ ನಾನು ಯಾವುದೋ ಒಂದು ಅಧಿಕಾರ ಅಂತ ಇಟ್ಕೊಳ್ಳಿ, ಯಾರೋ ಒಬ್ಬ ದೊಡ್ಡ ಅಧಿಕಾರಿ ಇದ್ದಾರೆ, ನಾನು ಅಧಿಕಾರ ಬಿಟ್ಟು ಬಿಡ್ಲಾ? ಬೇಡ ಸರ್, ಬೇಡ ಇರಿ ಸರ್ ನಾಲ್ಕು ದಿವಸ ಅಂತ ಅವ್ನಿಗೂ ಸಮಾಧಾನ. ಬಿಡ್ತೀರಾ ಸರ್? ಯಾವಾಗ ಸರ್? ಓಲಾ ಫೋನ್ ಮಾಡಿಬಿಡ್ಲಾ, ತೊಗೊಬಿಡ್ತೀರಾ ಅಂತ ಕೇಳಿದ್ರೆ ಸುಟ್ಕೆ ಹೊರಗೆ ಇಟ್ಬಿಟ್ರೆ ಅಸಹ್ಯ ಅನ್ಸಲ್ವಾ? ಇವನಿಗೆ ಹಂಗ ಅನ್ಸಿಲ್ಲಪ್ಪ, ಸಂತೋಷ ಆಯ್ತು ದಶರಥನಿಗೆ, ನನ್ನ ಮಕ್ಕಳನ್ನ ಇಷ್ಟು ಪ್ರೀತಿ ಮಾಡ್ತಾರಲ್ಲ ಜನ, ಅದ್ರಲ್ಲಿ ರಾಮನ ಎಷ್ಟು ಪ್ರೀತಿ ಮಾಡ್ತಾರಲ್ಲ ಅಂತ. ಇನ್ನೊಂದು ಮಾತು ಬರ್ತದೆ, ರಾಮಚಂದ್ರನ ಹ್ಯಾಕ್ ಕಾಣಿಸ್ತಾನೆ ಅಂತ. ವಿಶ್ವಾಮಿತ್ರರ ಜೊತೆಗೆ ಜನಕನ ಆಸ್ಥಾನಕ್ಕೆ ಬರ್ತಾನೆ. ನಾನು ಯಾರ್ಯಾರು ಬೇರೆ ಹೇಳ್ತಾ ಇದ್ದೀನಿ, ಏಕದರ್ಶನ ಏಕಪ್ರಿಯ ದರ್ಶನ ಅಂತ ಹೇಳ್ಬೇಕು. ಎಲ್ಲರಿಗೂ ಒಂದೇ ತರ ಕಾಣಿಸಲ್ವ, ಕಾಣಿಸ್ಬೇಕಲ್ಲ ಅವನು, ಯಾರಿಗೂ ಒಬ್ರಿಗಲ್ಲ. ನಾನು ಹೇಳಿದೆ, ವಶಿಷ್ಠರಿಗೆ ಹ್ಯಾಕ್ ಕಾಣಿಸಿದ್ರು, ವಿಶ್ವಾಮಿತ್ರರಿಗೆ ಹ್ಯಾಕ್ ಕಾಣಿಸಿದ್ರು, ದಶರಥನಿಗೆ ಹ್ಯಾಕ್ ಕಾಣಿಸಿದ್ರು, ಪ್ರಜೆಗಳಿಗೆ ಹ್ಯಾಕ್ ಕಾಣಿಸಿದ್ರು. ಇನ್ನೊಂದು ಜನಕ ರಾಜ ತನ್ನ ಭಾವಿ ಅಳಿಯನ್ನು ನೋಡಿ ಹೇಗೆ ಅನ್ಕೊಂಡ ಅವನು ಅಂತ. ಹುಡುಗರು ಬರ್ತಾರಲ್ಲ, ವಿಶ್ವಾಮಿತ್ರ ಕರ್ಕೊಂಡ್ ಬರ್ತಾನೆ, ಕಣ್ಮುಂದ್ ಚಿತ್ರ ಬರ್ಬೇಕು ಸ್ವಾಮಿ ನಿಮ್ಗೆ. ಅದು ವಿಶ್ವಾಮಿತ್ರ ಕರ್ಕೊಂಡ್ ಬಂದ ಹುಡುಗರು ಪಕ್ಕದಲ್ಲಿದ್ದಾರೆ, ಸಣ್ಣ ವಯಸ್ಸಿನ ಹುಡುಗರು. ನೋಡ್ತಾನ ಅವ್ರನ್ನ, ನೋಡ್ಬಿಟ್ಟು ಕುತೂಹಲ ಅವನಿಗೆ ಜನಕರಾಜನಿಗೆ, ಈ ಹುಡುಗರು ಯಾರು ಇವರು, ಈ ಹುಡುಗರು ಯಾರು ಯಾರು ಇವರು ಅಂತ ಕೇಳ್ತಾನೆ. ಆ ಭಾವ ಇದೆ, ಅದನ್ನ ನೋಡಿ ಆ ವರ್ಣನೆ ಮಾಡ್ತಾನೆ. ಮುಖ್ಯವಾಗಿ ವರ್ಣನೆ ಮಾಡೋ ಶ್ರೀರಾಮಚಂದ್ರ ನಡಿಗೆ ಬಗ್ಗೆ ಮಾತಾಡ್ತಾನ ಅವನು. ಜನಕರಾಜ ನೋಡೋದು, ಈ ನಡಿಗೆ ಚಕ್ರವರ್ತಿಗೆ ಮಾತ್ರ ಇರುವಂತಹ ನಡಿಗೆ ಇದು. ಅದು ಹೇಳಿದ್ರೆ ಕಷ್ಟಪ್ಪ, ಕಷ್ಟ ಹೇಳ್ಬೇಕದನ್ನ. ಗಜಸಿಂಹ ಗತಿ ವೀರೌ ಶಾರ್ದೂಲ ವೃಷಭೋಪಮೌ ಪದ್ಮಪತ್ರ ವಿಶಾಲಾಕ್ಷೋ ಖಡ್ಗ ತೂಣಿ ಧನುರ್ಧರೌ ಅಶ್ವಿನಾವಿವ ರೂಪೇಣ ಸಮುಪಸ್ಥಿತ ಯೌವನೌ ಯದೃಚ್ಛ ಏವ ಗಾಂ ಪ್ರಾಪ್ತೋ ದೇವಲೋಕಾದಿಮಾಮರೌ. ಇದಕ್ಕೊಂದು ಹೇಳ್ಕೊಂಡು ಹೋದ್ರೆ ಅಷ್ಟು ಅದ್ಭುತ ಇದೆ. ಹೇಗಿದ್ದ ನಡೀತಾನವನು ಅಂದ್ರೆ ವರ್ಣನೆ ಮಾಡೋದು ನೋಡಿ, ಗಜಸಿಂಹ ಗತಿ ವೀರೌ ಶಾರ್ದೂಲ ವೃಷಭೋಪಮೌ. ಅವನು ನೋಡಿದ್ರೆ ಹೇಗಿದ್ದಾನೆ ಅಂದ್ರೆ ಗಜಸಿಂಹ ಗತಿ ವೀರೌ ಶಾರ್ದೂಲ ವೃಷಭೋಪಮೌ. ಜನಕನ ಮೊದಲು ಗಮನ ಎಳೆದದ್ದು ನಾನು ಹೇಳಿದ ಹಾಗೆ ಅವನ ನಡಿಗೆ ನಡಿಗೆ ಹೇಗಿತ್ತು ಅಂದ್ರೆ ಈ ನಾಲ್ಕು ಪ್ರಾಣಿಗಳು ನಡೆದಂಗಿತ್ತಂತೆ.
ಗಜ, ಸಿಂಹ, ಶಾರ್ದೂಲ ಮತ್ತು ವೃಷಭ. ವೃಷಭ ಅಂದ್ರೆ ಎತ್ತು, ಬಲಿ ಬಲ ಬಲಿಷ್ಠವಾದಂಥ ಎತ್ತು. ಗಮನಿಸ್ಬೇಕು, ಸಣ್ಣ ಪುಟ್ಟ ಎತ್ತಲ್ಲ, ಭಾರಿ ಶಕ್ತಿಶಾಲಿಯಾದಂಥ ಒಂದು ಎತ್ತು. ಇವು ನಾಲ್ಕು ಹೋದ್ರೆ ಹೇಗಿರುತ್ತೆ ಗಮನ ಇಟ್ಕೊಂಡು ನೋಡಿ. ಲೋಕದಲ್ಲಿ ಸುಂದರ ಗತಿಯನ್ನು ಹೇಳಬೇಕಾದ್ರೆ ನಾಲ್ಕು ಪ್ರಾಣಿಗಳ ಬಗ್ಗೆ ಹೇಳ್ತಾರೆ. ಮೊದಲೇದು ಆನೆ. ಅದು ಏನು ಗಂಭೀರವಾಗಿ ಬರುತ್ತೆ ಆನೆ, ನಡ್ಕೊಂಡ್ ಬರ್ಬೇಕಾದ್ರೆ ತುಯ್ಕೊಂಡು ಹೀಗೆ ಮಾಡ್ಕೊಂಡು ಆ ಸೊಂಡ್ಲು ತೂಕೊಂಡ್ ಬರ್ಬೇಕಾದ್ರೆ ನೋಡೋಕೆ ಚಂದ, ಅದು ಗತಿನೇ ಚಂದ, ನಿಧಾನಕ್ಕೆ ಬರುವಂಥದ್ದು ಆನೆ ಗಾಂಭೀರ್ಯ. ಸಿಂಹದ ಗತ್ತು, ಆ ಸಿಂಹ ನೋಡ್ಬೇಕು ಗುಹೆಯಿಂದ ಹೊರಗೆ ಬಂದಾಗ ಕಣ್ಣೆಲ್ಲ ಕೆಂಪಿರುತ್ತೆ, ಒಂದು ಜೋರಾಗಿ ಆಕಳಿಸಿ ಒಂದು ಗುಟ್ರ ಹಾಕ್ಬಿಟ್ರೆ ಇಡೀ ಕಾಡ್ ನಡುಗ್ ಹೋಗುತ್ತೆ. ಅದ್ರ ಗತ್ತು, ಸಿಂಹದ ಗತ್ತು. ಮೂರನೇದು ಹುಲಿ, ಶಾರ್ದು ಹುಲಿ. ಆ ಹುಲಿ ಹೆಂಗ್ ಬರುತ್ತೆ, ಹುಲಿ ಲಕ್ಷಣನೇ ಬೇರೆ, ಅದ್ರದೊಂದು ಸ್ಟೈಲೇ ಬೇರೆ. ಅದು ಬರ್ಬೇಕಾದ್ರೆ ಯಾರಿಗಾದ್ರೂ ಭಯ ಹುಟ್ಟಿಸ್ಬಿಡುತ್ತೆ. ಸಿಂಹ ಕಂಡ್ರೆ ಗೌರವ ಬರುತ್ತೆ, ಹುಲಿ ಬಗ್ಗೆ ಭೈರವ ಹೆದರಿಕೆ ಬರುತ್ತೆ. ಮುಂದೆ ವೃಷಭ, ಎತ್ತು. ಎತ್ತು ಕೂಡ ಜೋರಾಗಿ ಬರ್ಬೇಕಾದ್ರೆ ಎತ್ತರದ ಹತ್ರ ಬರೋಕ್ಕಾಗಲ್ಲ ಯಾರಿಗೂ. ಅದು ಉದ್ದ ಕೋಡ ಬಿಟ್ಕೊಂಡು ಬಲಿಷ್ಠವಾಗಿ ಬರುವಂತಹದ್ದು. ಆ ನಾಲ್ಕು ನೋಡ್ಬೇಕು. ಆ ನಾಲ್ಕು ಬಗೆಯ ನಡೆಗಳಿದ್ದಾವಲ್ಲ, ಈ ನಾಲ್ಕು ನಡೆಗಳು ರಾಮನಲ್ಲಿ ಕಾಣಿಸ್ತಂತೆ ಜನಕರಾಜನಿಗೆ. ಈ ನಾಲ್ಕು ಯಾಕೆ ಬರ್ತದೆ? ಸಾಂಕೇತಿಕ ಇದೆ ಅದ್ರೊಳಗೆ, ದಯವಿಟ್ಟು ಗಮನಿಸಿ, ಬಹಳ ಸಾಂಕೇತಿಕವಾದದ್ದು ಇದು. ಒಬ್ಬನಲ್ಲಿ ನಾಲ್ಕು ಇರೋಕೆ ಸಾಧ್ಯ ಇದೆಯಾ? ಆನೆ ಗತಿ, ಸಿಂಹದ ಗತಿ, ಹುಲಿ ಗತಿ ಮತ್ತು ಎತ್ತಿನ ಗತಿ. ಬಲಿಷ್ಠವಾದ ಗೋಳಿ ಎತ್ತಿಟ್ಕೊಳ್ಳಿ, ಅದ್ರ ಗತಿ ಇರೋಕೆ ಸಾಧ್ಯ ಇದೆಯಾ? ಆದ್ರೆ ಒಂದು ಗಮನಿಸಬೇಕಾದದ್ದು, ಸಿಂಹದ ಯಾವಾಗ್ಲೂ ವೈರಿ ಆನೆ. ಆನೆ ಸಿಕ್ಕರೆ ಸಿಂಹ ಹೊಡಿತದೆ, ಸಣ್ಣ ಪುಟ್ಟ ಇಲಿ ಪಲಿ ಹೊಡೆಯೋಕೆ ಹೋಗಲ್ಲ ಅದು. ಆನೆ ತಲೆ ಮೇಲೆ ಹಾರ್ಬಿಡುತ್ತೆ ಅದು. ಸಿಂಹ ಆನೆಯನ್ನು ಹೊಡಿತದೆ, ಹುಲಿ ಎತ್ತನ್ನು ಹೊಡಿತದೆ ಅಲ್ವಾ? ನಾಲ್ಕು ಒಂದೇ ಕಡೆ ಸೇರಿದ್ದು ಅಂದ್ರೆ ಏನರ್ಥ? ಒಬ್ಬ ಅತ್ಯಂತ ಪ್ರತಾಪಶಾಲಿಯಾದಂಥ ಮನುಷ್ಯ ಪರಸ್ಪರ ವಿರೋಧವಾದ ವಸ್ತುಗಳನ್ನು ಹೇಗೆ ನಿಗ್ರಹ ಮಾಡ್ತಾನೆ ಅಂತ. ಬಹಳ ಚಂದ. ಅವನೊಳಗೆ ಎಲ್ಲ ಇದೆ, ಸಿಂಹನೂ ಇದೆ, ಆನೆನೂ ಇದೆ. ಅದೇ ರೀತಿ ಅವನಲ್ಲಿ ಎತ್ತು ಇದೆ, ಅವನಲ್ಲಿ ಹುಲಿನೂ ಇದೆ. ಅಂದ್ರೆ ಒಂದಕ್ಕೊಂದು ಪರಸ್ಪರವಾದಂತಹ ವಿರೋಧವಾದಂತಹ ಗುಣಗಳನ್ನ ಶ್ರೀರಾಮನ ವ್ಯಕ್ತಿತ್ವ ಹೇಗೆ ಹಿಡಿದಿಟ್ಟಿದೆ ಅಂತ, ನಾಲ್ಕು ಅವನೊಳಗಿದೆ ಅಂತ. ಅಂತಹದನ್ನು ನೋಡಿ ಹೇಳ್ತಾನೆ, ಚತುರ್ಗತಿ ಅಂತ ಕರೀತಾರೆ ಇದನ್ನ. ನಾಲ್ಕು ಗತಿಗಳಿದ್ದಾವೆ, ಆನೆ ಗತಿ, ಸಿಂಹದ ಗತಿ, ಹುಲಿ ಗತಿ ಮತ್ತು ಎತ್ತಿನ ಗತಿ. ಈ ನಾಲ್ಕನ್ನು ಇಟ್ಕೊಂಡಂಥವನು ರಾಮ ಅಂತ ಚಂದ ಮನುಷ್ಯ ಅವನು ಅಂತ.